ಕಪಿಗಳ ರಾಶಿ ಲಂಕೆಯ ಮೇಲೆ ಮುತ್ತಿಕೊಂಡು ಆ ಒಳಭಾಗದಲ್ಲೆಲ್ಲ ಸೇನ್ ಆ ಸೇನೆಯ ಶಿಬಿರಗಳು, ಇದ್ದ ಮನೆಗಳು ಎಲ್ಲದಕ್ಕೂ ಬೆಂಕಿ ಕೊಟ್ಟವರು ಸಿಕ್ಕಾಪಟ್ಟೆ ಉಪದ್ರವವನ್ನು ಕೊಟ್ಟ ಸಂದರ್ಭದಲ್ಲಿ ನಿಕುಂಭ ಮತ್ತೆ ಕುಂಭ ಅನ್ನುವಂತಹ ಇಬ್ಬರು ಕುಂಭಕರ್ಣನ ಮಕ್ಕಳು ಕೈಯಲ್ಲಿ ದೊಂದಿ ಹಿಡಿದುಕೊಂಡು ಊರೊಳಗೆ ನುಗ್ತಾ ಇದ್ದವರ ಕಡೆಗೆ ರಾವಣನ ಆಜ್ಞೆಯಂತೆ ತಾವು ಆಕ್ರಮಣ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವನ ಜೊತೆಗೆ ಇನ್ನೂ ನಾಲ್ಕು ಜನ ಇದ್ರು, ಯೂಪಾಕ್ಷ, ಶೋಣಿತಾಕ್ಷ, ಪ್ರಜಂಗ ಮತ್ತು ಕಂಪನ ಅಂತ. ಇವರು ರಾಕ್ಷಸರ ಮತ್ತು ವಾನರರ ನಡುವಿನ ಪರಸ್ಪರ ಯುದ್ಧ ಅನ್ನೋದು ಆಕಾಶದಲ್ಲಿ ಮರೆಯಾಗಿ ಮೋಡಗಳ ಎಡೆಯಲ್ಲಿ ನೋಡ್ತಾ ಇದ್ದ ದೇವತೆಗಳಿಗೆ ಒಂದು ವಿಶಿಷ್ಟವಾದ ಆ ಮಜಾ ಬಂತು. ಅಂದ್ರೆ ಯುದ್ಧದಲ್ಲಿ ಒಂದು ಚಾಕಚಕ್ಯತೆ, ಯುದ್ಧದಲ್ಲೊಂದು ತೀಕ್ಷ್ಣತೆ. ಪರ ಇವ್ರ ಹತ್ರ ಆಯುಧಗಳೇ ಇಲ್ಲ, ಕೈಯಲ್ಲಿ ಏನ್ ಸಿಕ್ಕಿತೋ ಅದನ್ನ ಆಯುಧವಾಗಿ ಬಳಸಿಕೊಳ್ಳುವ ಚಾಕಚಕ್ಯತೆ ಕಪಿಗಳದ್ದು. ಮರದ ತುಂಡು, ಬಂಡೆ ಕಲ್ಲು, ಪರ್ವತದ ತುದಿ, ಸಿಕ್ಕಿದ ಪದಾರ್ಥಗಳನ್ನೇ ಅಲ್ಲೇ ಬಿದ್ದು ಹೋಗಿದ್ದ ಆನೆಗಳು, ರಥಗಳು, ಕುದುರೆಗಳು, ರಾಕ್ಷಸರ ದೇಹವೋ ತೆಗೆದು ತೆಗೆದು ಎಸೀತಾ ಇದ್ರು. ರಾವಣನೇ ಹೇಳಿಬಿಟ್ಟಿದ್ದಂತೆ, ನಮ್ಮವರ ಹೆಣ ಬಿದ್ರೆ ಅದನ್ನು ಯಾವ್ದನ್ನು ಉಳಿಸ್ಬೇಡಿ, ನೀವೇ ಎಲ್ಲ ಸಮುದ್ರಕ್ಕೆ ಎಸ್ತು ಬಿಡಿ, ಯಾಕಂದ್ರೆ
ಹರಿ ಓಂ ಆಚಾರ್ಯ, ಕೇಳಿಸ್ತಿಲ್ಲ ಆಚಾರ್ಯ. ಹರಿ ಓಂ.
ಅಂಗದೋ ಗದಯಾ ಗುರ್ವ್ಯಾ.
ಭೂಷಣ್ ಅವ್ರು ಹೇಳಿ, ಕೇಳಿಸ್ತಿದ್ಯಾ?
ಅಂಗ ಹಾ ಈಗ ಕೇಳಿಸಿಗುತ್ತೆ ಸರ್.
ಹಾ.
ಅಂಗದೋ ಗದಯಾ ಗುರ್ವ್ಯ ಅಂಗದೋ ಗದಯಾ ಗುರ್ವ್ಯ
ಕಂಪನೇನಾಭಿತಾಡಿತ
ಕಂಪನೇನಾಭಿತಾಡಿತ ಕಂಪನೇನಾಭಿತಾಡಿತ
ಜಘಾನ ಗಿರಿಶೃಂಗೇಣ
ಜಘಾನ ಗಿರಿಶೃಂಗೇಣ ಜಘಾನ ಶ್ರೀ ಗಿರಿಶೃಂಗೇಣ
ಕಂಪನಂ ಕೋಪಕಂಪಿತ.
ಕಂಪನಂ ಕೋಪಕಂಪಿತ ಕಂಪನಂ ಕೋಪಕಂಪಿತಃ.
ಹ್ಮ್. ಗುರು ಆ ಅಂಗ ಆ ಕಂಪನೇನ ಗುರುವ್ಯಾ ಗದಯ ಅಂಗತಃ ಅಭಿತಾಡಿತಃ. ಎತ್ತರವಾದ ಅಗಲವಾದ ಒಂದು ಗದೆಯ ಏಟಿನಿಂದ ಕಂಪನ ಅಂಗದನನ್ನು ಹೊಡೆದ. ಕಂಪನೇನ ಅಂಗದ ಅಭಿತಾಡಿತಃ, ಕಂಪನನಿಂದ ಅಂಗದನು ಪೆಟ್ಟು ತಿಂದ. ಹೇಗೆ? ಗದಯ ಗುರುವ್ಯಾ ಗದೆಯ, ದೊಡ್ಡದಾದ ಗದೆಯಿಂದ ಅಂಗದ ಏಟು ತಿಂದ. ಅದಕ್ಕೆ ಗಂ ಅಂಗದನಿಗೆ ಕೋಪ ಬಂತು. ಕೂಡ್ಲೆ ಕಂಪನಂ ಕೋಪಕಂಪಿತಃ ಅಂಗದಃ ಗಿರಿಶೃಂಗೇಣ ಜಘಾನ. ಅವನು ಗದೆಯಿಂದ ಹೊಡೆದ ತಕ್ಷಣ ಕೋಪದಿಂದ ಒಂದು ಬೆಟ್ಟದ ತುದಿಯನ್ನು ಹಾಗೆ ಎತ್ತಿ ಜೋರಾಗಿ ಆ ಕಂಪನನ ಮೇಲೆ ಎಸೆದು ಕೊಂದ. ಒಂದೇ ಏಟು, ಬದ್ ವಾಪಸ್ ಬದುಕ್ಲಿಕ್ಕೆ ಅವಕಾಶವೇ ಕೊಡಬಾರದು. ಹಾಗೆ ಕೋಪ ಕಂಪಿತಃ, ಕೋಪದಿಂದ ಸಿಟ್ಟಿಗಿನ್ ಸಿಟ್ಟಿನಿಂದ ಮೈ ನಡುಗಿಸ್ತಾ ಇದ್ದ ಅಂಗದ ವಸ್ತುತಃ ಅವನು ಕಂಪನಗೊಂಡ. ಕಂಪನಃ ಕಂಪಿತಃ, ಕಂಪನನೇ ಎಲ್ಲರನ್ನ ಕಂಪಿಸುವಂತೆ ಮಾಡುವವನೇ ಕಂಪನಕ್ಕೊಳಗಾಗಿ ಗಿರಿಶೃಂಗೇಣ ಜಘಾನ, ಬೆಟ್ಟದ ತುದಿಯಿಂದ ಏಟು ತಿಂದು ಸತ್ತ. ಅವನನ್ನು ಕೊಂದೇ ಬಿಟ್ಟ, ಗಿರಿಶೃಂಗದಿಂದಲೇ ಹೊಡೆದು ಕೊಂದ. ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ಗದಯಾ ಗುರುವ್ಯಾ ಸ್ತ್ರೀಲಿಂಗ ದ್ವಿ ಪ್ರಥಮ ಏಕ, ಸ್ತ್ರೀಲಿಂಗ ಚ ತೃತೀಯ ಏಕ, ಗದಾ ಗದೆ ಗದಾಹ ಗದಯಾ ರಮ ರಮಯ ಇದ್ದ ಹಾಗೆ, ಗುರುವೀ ಗುರುವ್ಯೌ ಗುರುವ್ಯಃ ಗುರುವ್ಯಾ ಸ್ತ್ರೀಲಿಂಗ ತೃತೀಯ ಏಕ, ಕಂಪನೇನ ದ್ವಿ ತೃತೀಯ ಏಕ ಪುಲ್ಲಿಂಗ, ಅಭಿತಾಡಿತಃ ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಜಘಾನ ಹನಹಿಂಸಾಗತ್ಯೋ ಲಿಟ್ ಪ್ರಥಮ ಏಕ, ಗಿರಿಶೃಂಗೇಣ ಗಿರೇಹ ಶೃಂಗಂ ಗಿರಿಶೃಂಗಂ ತೇನ ಗಿರಿಶೃಂಗೇಣ ತೃತೀಯ ಏಕ, ಕಂಪನಂ ದ್ವಿತೀಯ ಏಕ, ಕೋಪಕಂಪಿತಃ ಕೋಪೇನ ಕಂಪಿತಃ ಕೋಪಕಂಪಿತಃ ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ.
ಗುರುರಾಜ ಹೇಳು. ಕ್ಷುರಾರ್ಧ ಚಂದನಾಗ ಚಂದನಾಚಾರಾನ್
ಚುರಾರ್ಧ ಚಂದ್ರನಾರಾಚಾನ್ ಚುರಾರ್ಧ ಚಂದ್ರನಾರಾಚಾನ್
ವತ್ ವತ್ಸದಂತಾನ್ ಶಿಲೀಮುಖಾನ್
ವತ್ಸದಂತಾನ್ ಶಿಲೀಮುಖಾನ್ ವತ್ಸದಂತಾನ್ ಶಿಲೀಮುಖಾನ್
ಕರ್ಣಿಶಲ್ಯ ವಿಪಾಠಾಂಶ್ಚ
ಕರ್ಣಿಶಲ್ಯ ವಿಪಾಟಾಂಶ್ಚ ಕರ್ಣಿಶಲ್ಯ ವಿಪಾಟಾಂಶ್ಚ
ಶೋಣಿತಾಕ್ಷೋಂಗದೇ ಕಿರತ್
ಶೋಣಿತಾಕ್ಷೋಂಗದೇಕಿರತ್ ಶೋಣಿತಾಕ್ಷೋಂಗದೇಕಿರತ್.
ಅಂಗದೆ ಶೋಣಿತಾಕ್ಷ ಅಕಿರತ್. ಅಕಿರತ್ ಅಂದ್ರೆ ಎಸೆಯುವುದು, ಕೃ ವಿಕ್ಷೇಪೆ ಅಂತ ಧಾತು. ಅಕಿರತ್ ಕಿರಣ ಅಂದ್ರೆ ಎಸೆಯಲ್ಪಟ್ಟದ್ದು, ದೂರಕ್ಕೆ ದೂರಕ್ಕೆ ಬೆಳಕಿನ ರಾಶಿಯನ್ನ ಚೆಲ್ಲಿದ್ದು, ಅದಕ್ಕೆ ಕಿರಣ ಅಂತ. ಇಲ್ಲಿ ಅಕಿರತ್ ಅಂಗದೇ ಶೋಣಿತಾಕ್ಷ ಅಕಿರತ್ ಏನನ್ನ ಎಸೆದ? ಕ್ಷುರಾರ್ಧ ಚಂದ್ರ ನಾರಾಚಾನ್. ನಾರಾಚ ಅಂದ್ರೆ ಅತ್ಯಂತ ಚಿಕ್ಕದಾದ ಬಾಣ, ಅದು ಅರ್ಧ ಚಂದ್ರದಂತೆ ಕಾಣುವ ಚೂಪಾದ ಕ್ಷುರ. ಕ್ಷುರ ಅಂದ್ರೆ ಚೂಪು, ಹರಿತ. ಅರ್ಧ ಚಂದ್ರ, ಅರ್ಧ ಚಂದ್ರ ಅಂತಂದ್ರೆ ಅದು ಕುತ್ತಿಗೆಗೆ ತಾಗಿದ್ರೆ ಕುತ್ತಿಗೆ ಸೀಳ್ಕೊಂಡು ಹೋಗ್ಬೇಕು. ಹರಿತವಾದ ಅರ್ಧ ಚಂದ್ರದ ಆಕೃತಿಯಲ್ಲಿರುವ ನಾರಾಚಾನ್ ಬಾಣಗಳ ಒಂದು ವಿಶೇಷ ಪ್ರಭೇದ ಬಾಣಗಳನ್ನು ವತ್ಸದಂತಾನ್ ಶಿಲೀಮುಖಾನ್ ಸಣ್ಣ ಪ್ರಾಣಿಗಳ ಹಲ್ಲುಗಳ ತುದಿಯನ್ನೇ ಬಾಣದ ತುದಿಗೆ, ಅಂದ್ರೆ ಅದರ ಕೋರೆಯನ್ನ, ಚೂಪಾದ ಕೋರೆಯನ್ನೇ ಬಾಣದ ತುದಿಯಾಗಿ ಬಳಸ್ತಾ ಇದ್ರು ಅಂತ ಅನ್ಸುತ್ತೆ. ಮತ್ತು ಶಿಲೀಮುಖಾನ್ ಕೆಲವು ಬಾಣಗಳಿಗೆ ಕಲ್ಲನ್ನ ತುದಿಗೆ ಕಟ್ತಾ ಇದ್ರು, ಅದರಿಂದ ಏಟು ಬಿದ್ರೆ ಮೂಳೆನೆ ಮುರಿದು ಹೋಗಬೇಕು. ಇನ್ನು ಹಲ್ಲುಗಳು, ಚೂಪಾದ ಹಲ್ಲುಗಳು. ಕರ್ಣಿಶಲ್ಯ ಕರ್ಣಿಶಲ್ಯ ವಿಪಾಠಾಂಶ. ಶಲ್ಯ ಅನ್ನೋದು ಒಂದು ಆಯುಧದ ವಿಶೇಷ ವಿಶೇಷ ವಿಶೇಷವಾದ ಆಯುಧದ್ದೇ. ಚೂಪ್ ಅಂದ್ರೆ ನಾವು ಈ ಆಯ್ ಆಯುರ್ವೇದದಲ್ಲಿ ಚಿಕಿತ್ಸೆಗಾಗಿ ಬಳಸುವಾಗ ಶಲ್ಯತಂತ್ರ ಅಂತ ಒಂದು ಮಾತಿದೆ. ಅದು ದೇಹವನ್ನ ಕೊಯ್ಯುವಂಥದ್ದು. ವಿಪಾಠ ಇದು ಬಾಣದಲ್ಲೇ ಇನ್ನೊಂದು ಮುಖ, ಚಿಕ್ಕದದು. ಕರ್ಣಿ ಶ ಕರ್ಣಿ ಶಲ್ಯ ವಿಪಾಠಾಂಶ. ಆ ಲೋಹದ ಆಯುಧವನ್ನ ಅಂದ್ರೆ ಬಾಣದ ಹಾಗೆ ಇರುವಂತದ್ದನ್ನ ನಾರಾಚ ಅಂತ ಕರೀತಾರೆ. ಹ ಹಲ್ಲಿನ ಕ್ರೂರ ಪ್ರಾಣಿಗಳ ಹಲ್ಲಿನ ತುದಿಯನ್ನ ಬಳಸುವಂಥದ್ದು ವತ್ಸದಂತಹ, ಅದು ವತ್ಸದಂತಾನ್. ಶಿಲಿ ಶಿಲೆಯೇ ಆ ಆಯುಧದ ಮುಖವಾಗಿದ್ರೆ ಶಿಲೀಮುಖಾನ್.
ಪತ್ರಗಳು ಕೊನೆಯಲ್ಲಿರುತ್ತೆ, ಶಿಲೆ ತುದಿಯಲ್ಲಿರುತ್ತೆ, ಅದನ್ನ ಕಂಕಪತ್ರ ಅಂತ ಕರೀತಾರೆ. ಕಿವಿಯಂತೆ ಆಕೃತಿ ಉಳ್ಳ ಶಂಕು, ಅದು ನೋಡ್ಲಿಕ್ಕೆ ಆ ಒಂದ್ ಸೈಡು ಚೂಪು ಜಾಸ್ತಿ ಮೇಲ್ಗಡೆ ಇರುತ್ತೆ, ಇನ್ನೊಂದ್ ಸೈಡ್ ಚೂಪು ಸಣ್ಣದಾಗಿ ಅರ್ಧ ಚಂದ್ರವನ್ನ ಕಿವಿಯ ಆಕೃತಿಯಲ್ಲಿ ಮಲಗಿಸಿದ ಹಾಗೆ ಕಾಣುತ್ತೆ. ಅಂತದ್ದಕ್ಕೆ ಶಂಕು ಅಂತ ಹೆಸರು. ಅಂತಹ ಕರ್ಣಿ, ಕರ್ಣದಂತೆ ಕಾಣುವಂತಹ ಆಯುಧ ಶಲ್ಯ ಅಂದ್ರೆ ಚೂಪಾದದ್ದು, ಎದೆಗೆ ನಾಟಿದ್ರೆ ಗಾಯ ಮಾಡುವಂಥದ್ದು. ವಿಪಾಠಾನ್, ವಿಪಾಠ ಅಂದ್ರೆ ಪಕ್ಷಿಗಳ ಕೊಕ್ಕಿನ ಆಕೃತಿಯಲ್ಲಿರುವಂತಹ ಬಾಣದ ತುದಿ. ವಿ ಪಾಠ, ವಿ ಅಂದ್ರೆ ಪಕ್ಷಿ, ಪಕ್ಷಿಯ ಮಾ ಬಾಯಿಯ ತುದಿಯ ಆ ಭಾಗವನ್ನ ವಿಪಾಠ ಅಂತ ಕರೀತಾರೆ. ಇಂಥದ್ದನ್ನೆಲ್ಲ ಶೋಣಿತಾಕ್ಷ ಅಂಗದನ ಮೇಲೆ ಪ್ರಯೋಗಿಸಿದ. ಚೂಪಾದ ಅರ್ಧಚಂದ್ರದಂತಿರುವ ನಾರಾಚಗಳನ್ನು, ಕರುಗಳ ಅಥವಾ ಸಣ್ಣ ಪ್ರಾಣಿಗಳ ಕೋರೆ, ಚೂಪಾದ ಕೋರೆ ಹಲ್ಲುಗಳನ್ನು ಬಾಣದ ತುದಿಯಲ್ಲಿ ಇರಿಸಿ, ಶಿಲೆಗಳನ್ನ ಚೂಪಾಗಿಸಿ ಬಾಣದ ತುದಿಯಾಗಿ ಜೋಡಿಸಿ, ಕರ್ಣದಂತೆ ಕಾಣುವ ಬಾಣ, ಶಲ್ಯ ಮತ್ತು ಹಕ್ಕಿಗಳ ಚಂಚುವಿನಂತೆ ಇರುವ ವಿಪಾಠ, ಇಂಥ ಎಲ್ಲಾ ತರದ ಬಾಣಗಳನ್ನು ಕೂಡ ಶೋಣಿತಾಕ್ಷನು ಅಂಗದನ ಮೇಲೆ ಪ್ರಯೋಗಿಸಿದ. ಎಲ್ಲವೂ ಕೂಡ ದ್ವಿತೀಯ ವಿಭಕ್ತಿ ಬಹುವಚನ. ಕ್ಷುರಾಶ್ಚ ಅರ್ಧಚಂದ್ರಾಶ್ಚ. ಕ್ಷುರ ಅಂದ್ರೆ ಹರಿತವಾದ ಬಾಣ, ಹರಿತವಾದ ಚೂರಿ ತರದ್ದು. ಕ್ಷುರ ಅಂದ್ರೆ ಚೂರಿ, ಚೂರಿ ಮತ್ತು ಅರ್ಧಚಂದ್ರದ ಆಕೃತಿಯ ನಾರಾಚ. ಕ್ಷುರಾಶ್ಚ ಅರ್ಧಚಂದ್ರಾಶ್ಚ ನಾರಾಚಾಶ್ಚ ಕ್ಷುರ ಕ್ಷುರಾರ್ಧಚಂದ್ರ ನಾರಾಚಾಹ ತಾನ್. ವತ್ಸಾನಾಂ ದಂತಹ ತಾನ್ ವತ್ಸದಂತಾನ್. ಶಿಲಾ ಇವ ಮುಖಂ ಯಸ್ಯ ಸಹ ಶಿಲೀಮುಖಃ ತಾನ್. ಕರ್ಣಿನಶ್ಚ ಶಲ್ಯಾಶ್ಚ ವಿಪಾಠಾಶ್ಚ ಕರ್ಣಿಶಲ್ಯ ವಿಪಾಠಾಃ ತಾನ್. ಶೋಣಿತಾಕ್ಷಃ ಪುಲ್ಲಿಂಗ ಪ್ರಥಮ ಏಕ, ಅಂಗದೆ ಸಪ್ತಮಿ ಏಕ, ಅಕಿರತ್ ಕಿರ ವಿಕ್ಷೇಪೆ ಲಂಗ್ ಪ್ರಥಮ ಏಕ. ಮುಂದೆ ಹ್ಮ್ ಚೈತನ್ಯವರು ಹೇಳಿ. ಅನಾದೃತ್ಯಾಂಗದೋ ವೇಧಂ
ಅನಾದೃ ಅನಾದೃತ್ಯಾಂಗದೋ ವೇದಂ ಅನಾದೃತ್ಯಾಂಗದೋ ವೇದಂ.
ಧನುರ್ಬಾಣ ರಥಾನಥ
ಧನುರ್ಬಾಣರಥಾನಥ ಧನುರ್ಬಾಣರಥಾನಥ.
ಅಚೂರ್ಣಯದ್ ರಾಕ್ಷಸೋಸ್ಯ
ಅಚೂರ್ಣಯದ್ರಾಕ್ಷಸೋऽಸ್ಯ ಅಚೂರ್ಣಯದ್ ರಕ್ಷಸೋऽಸ್ಯ.
ಸೋಪಿ ಖಡ್ಗೀ ಖಮಾಪತತ್.
ಸೋಪಿ ಖಡ್ಗಿ ಖಮಾಪತತ್ ಸೋಪಿ ಖಡ್ಗಿ ಖಮಾಪತತ್.
ಹ್ಮ್ ಅಂಗದಃ ಧನುರ್ಬಾಣಾನ್ ಬಾಣರಥಾನ್ ಅನಾದೃತ್ಯ. ವೇದ ಅಂದ್ರೆ ಪೆಟ್ಟು ಬಿದ್ದಾಗ ಅದು ಆಗುವ ಗಾಯ, ಶಸ್ತ್ರದಿಂದ ಉಂಟಾದ ಪೆಟ್ಟು. ಅಂಗದಃ ವೇದಂ ಅನಾದೃತ್ಯ, ತನ್ನ ದೇಹದ ಮೇಲೆ ಆದ ಗಾಯದ ಪೆಟ್ಟನ್ನ ನಿರಾಕರಿಸಿ ಧನುರ್ಬಾಣ ರಥಾನ್, ಧನುಸ್ಸು ಬಾಣ ರಥ ಇವುಗಳನ್ನೆಲ್ಲ ರಾಕ್ಷಸರು ಹೂಡಿ ಯುದ್ಧಕ್ಕಾಗಿ ಬಂದ್ರೆ ಅವನು ರಕ್ಷಸಃ ಧನುರ್ಬಾಣ ರಥಾನ್ ಅಚೂರ್ಣಯತ್, ಧನುಸ್ಸು ಬಾಣ ರಥಗಳ ಪರಿವಾರವನ್ನೇ ಪುಡಿ ಪುಡಿ ಮಾಡಿ ಹಾಕಿದ. ತಾನೂ ಕೂಡ ಖಡ್ಗಿ ಸೋಪಿ ಖಡ್ಗಿ ಖಮಾಪತತ್, ತಾನು ಕೂಡ ಖಡ್ಗ ಹಿಡಿದು ಆಕಾಶಕ್ಕೆ ನೆಗೆದ. ರಾಕ್ಷಸರ ಸಂಹಾರಕ್ಕಾಗಿ ಮರೆಯಾಗಿ ಯುದ್ಧ ಮಾಡ್ತಾ ಇದ್ದ ರಾಕ್ಷಸರನ್ನ ಹೊಡೆದಾಡುವುದಕ್ಕಾಗಿ ಆಕಾಶಕ್ಕೆ ನೆಗೆದ. ಈ ಶೋಣಿತಾಕ್ಷ ಬಿಟ್ಟ ಬಾಣಗಳ ಪೆಟ್ಟಿಗೆ ಕೈ ಮೇಲೆ ಮೈ ಮೇಲೆ ಆದ ಗಾಯಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ರಾಕ್ಷಸರ ಯುದ್ಧಕ್ಕಾಗಿ ತಂದ ರಾಕ್ಷಸರು ಯುದ್ಧಕ್ಕಾಗಿ ತಂದ ಧನುಸ್ಸು ಬಾಣ ರಥಗಳನ್ನೆಲ್ಲ ಪುಡಿಗಟ್ಟಿ ಆ ರಾಕ್ಷಸರ ವಿರುದ್ಧ ತಾನೇ ಖಡ್ಗವನ್ನು ಹಿಡಿದು ಆಕಾಶಕ್ಕೆ ನೆಗೆದ. ಅನಾದೃತ್ಯ ಯಪ್ರತ್ಯಂತಮವ್ಯಯಂ ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ವೇದಂ ದ್ವಿತೀಯ ಏಕ, ಧನುರ್ಬಾಣ ರಥಾನ್ ಧನುಶ್ಚ ಬಾಣಾಶ್ಚ ರಥಾಶ್ಚ ಧನುರ್ಬಾಣ ರಥಾಃ ತಾನ್ ದ್ವಿತೀಯ ಬಹು ಅಥ ಅವ್ಯಯ ಅಚೂರ್ಣಯತ್ ಚೂರ್ಣ ಸಂಚೂರ್ಣನೆ ಸಂಕೋಚನೆ, ಅದರ ಲಂಗ್ಲಕಾರದ ರೂಪ ಅಚೂರ್ಣಯತ್. ರಾಕ್ಷ ರಕ್ಷಸಃ ಸ ಷಷ್ಠಿ ಭಕ್ತಿ ಏಕವಚನ, ರಕ್ಷಸಃ ರಕ್ಷಸೋಃ ರಕ್ಷಸಾಂ, ರಕ್ಷಸಃ ಧನುರ್ಬಾಣ ರಥಾನ್ ಅಚೂರ್ಣಯತ್ ಅಸ್ಯ ಷಷ್ಠಿ ಏಕ ಸಹ ಅಪಿ ಸೋಪಿ ಗುಣ ಆ ಪೂರ್ವರೂಪ ಅಪಿ ಅವ್ಯಯ ಖಡ್ಗೀ ನಕಾರಾಂತ ಪುಲ್ಲಿಂಗ ಪ್ರಥಮ ಏಕ ಖಂ ದ್ವಿತೀಯ ಏಕ ಆಪತತ್ ಖಂ ಖೇ ಖಾನಿ ಖಂ ಖೇ ಖಾನಿ ಆಪತತ್ ಪತಲಗತೌ ಲಂಗ್ ಪ್ರಥಮ ಏಕ.
ಮೇಘ ಅವರು ಹೇಳಿ. ಅಂಗದ ಖಡ್ಗಮಾಚ್ಛಿದ್ಯ
ಅಂಗದ ಖಡ್ಗಮಾಚ್ಛಿದ್ಯ ಅಂಗದ ಖಡ್ಗಮಾಚ್ಛಿದ್ಯ
ಚಿತ್ವಾಂಸಂ ತಸ್ಯ ರಕ್ಷಸ
ಚಿತ್ವಾಂ ತಂ ರಕ್ಷಸಂ ಚಿತ್ವಾಂ ತಂ ರಕ್ಷಸಂ
ತೇನೈವ ಸಿಂಹನಾದೋಗ್ರ
ತೇನೈವ ಸಿಂಹನಾದೋಗ್ರ ತೇನೈವ ಸಿಂಹನಾದೋಗ್ರ
ಖಡ್ಗೇನ ಖಂಡಯತ್ ಪರಾನ್
ಖಡ್ಗೇನ ಖಂಡಯತ್ಪರಾಂ ಖಡ್ಗೇನ ಖಂಡಯತ್ಪರಾಂ.
ಪರಾನ್ ಹ್ಮ್ ಅಂಗದಃ ಅಂಗದನು ಖಡ್ಗಮಾಚ್ಛಿದ್ಯ ಆ ರಾಕ್ಷಸನ ಕೈಯಿಂದ ಖಡ್ಗವನ್ನ ಎಳೆದು, ಅಂದ್ರೆ ಆ ಕಂಪನನ ಕೈಯಿಂದ, ಕಂಪನನು ರೋ ಶೋಣಿತಾಕ್ಷನು, ಯಾಕೆಂದ್ರೆ ಕಂಪನ ಆಗ್ಲೇ ಬಿದ್ದಾಯ್ತು, ಈಗ ಎದುರಿಸಿದ್ದು ಆ ಶೋಣಿತಾಕ್ಷ. ಶೋಣಿತಾಕ್ಷನ ಕೈಯಲ್ಲಿದ್ದ ಖಡ್ಗವನ್ನ ಸೆಳೆದು ಅದೇ ಖಡ್ಗದಿಂದ ಸಿಂಹನಾದವನ್ನ ಮಾಡುತ್ತಾ ಶತ್ರುಗಳನ್ನ ತುಂಡರಿಸತೊಡಗಿದ. ಹಿಂದೆ ರಾಕ್ಷಸರ ಸೇನೆಯನ್ನ ತಿರಸ್ಕರಿಸಿ ಖಡ್ಗ ಖಡ್ಗದ ಯುದ್ಧವನ್ನ ಮಾಡಿ ಎಲ್ಲರನ್ನು ನಿರ್ನಾಮ ಮಾಡ್ತಾ ಇರ್ಬೇಕಾದ್ರೆ ಇವನು ಕೂಡ ತಾನು ಖಡ್ಗವನ್ನು ಹಿಡಿದು ಆಕಾಶಕ್ಕೆ ನೆಗೆದ. ಯಾರು? ಈ ಶೋಣಿತಾಕ್ಷ. ಆಗ ಅವನ ಕೈಯಿಂದ ಖಡ್ಗವನ್ನು ಅಂಗದ ಕಿತ್ತುಕೊಂಡು ಅವನ ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ಲಿಕ್ಕೆ ಬಂದಾಗ ಸಿಂಹನಾದದಿಂದ ಉಗ್ರವಾದ ಪ್ರತಾಪವನ್ನು ತೋರುವ ರೂಪದಲ್ಲಿ ಹಿಂತಿರುಗಿ ಶತ್ರುಗಳನ್ನ ಪುಡಿಗಟ್ಟಿದ ಹೆಚ್ಚುಗಾರಿಕೆ ಅದು ಅಂಗದನಲ್ಲಿ ಸಹಜವಾಗಿ ಇರುವಂಥದ್ದು. ಅದರಿಂದಾಗಿ ಅಲ್ಲಿ ಏನು ಮ್ಯಾಜಿಕ್ ನಡೀಲಿಲ್ಲ. ಯಥಾ ಪ್ರಕಾರವಾಗಿ ಹಯಗ್ರೀವರು, ಹಯಗ್ರೀವ ಅಂದ್ರೆ ಹನುಮಂತ ಯುದ್ಧಕ್ಕಾಗಿ ಒಂದು ಕಡೆಯಿಂದ ನಿರಂತರ ಶ್ರಮ ಪಡ್ತಾ ಇದ್ದರೆ, ಇನ್ನೊಂದು ಕಡೆಯಿಂದ ಎಲ್ಲರೂ ತಮ್ಮ ತಮ್ಮ ಸೇವೆ ಕೊಡುವ ನೆಪದಲ್ಲಿ ಅಂಗದನು ಕೂಡ ವಸ್ತುತಃ ಇನ್ನು ಬಾಳಿ ಬದುಕಿ ಸತ್ಯವನ್ನ ನೋಡ್ಬೇಕಾದ ಹುಡುಗ. ಆದ್ರೆ ಕಷ್ಟ ಇದ್ದಾಗ ಎಲ್ಲರೂ ಒಟ್ಟಿಗಿರ್ಬೇಕು. ಆ ಕಾರಣಕ್ಕಾಗಿ ಅಂಗದನು ಕೂಡ ಈ ಯುದ್ಧದಲ್ಲಿ ಜೊತೆಯಾಗಿ ಇದ್ದು, ಆದ್ರೆ ಎಲ್ಲೂ ಅಯ್ಯೋ ನನಗೊಂದು ಕೆಲಸ ಸುಮ್ನೆ ಬೇಡವಾದ ಯುದ್ಧಕ್ಕೆ ಬಂದೆ ಅಂತ ಅನಿಸ್ತಿರ್ಲಿಲ್ಲ. ಅವನು ವೀರಾವೇಶದಿಂದ ಹೋರಾಡಿ ಸಿಂಹನಾದೇ ನಾದೋಗ್ರಹ, ಸಿಂಹದ ನಾದದಂತೆ ಉಗ್ರವಾಗಿ ಕಿರಿಚುತ್ತಾ ತನ್ನ ಖಡ್ಗದಿಂದ ಶತ್ರುಗಳನ್ನ ಅಖಂಡಯತ್, ಶತ್ರುಗಳನ್ನ ಬೆನ್ನಟ್ಟಿಕೊಂಡು ಹೊಡೆದು ಕೊಂದ.
ಖಡಿಬೇದೆ ಅಂತ ಧಾತು. ಅಂಗದಃ ಷಷ್ಠಿ ಏಕ, ಖಡ್ಗಂ ದ್ವಿತೀಯ ಏಕ, ಆಚ್ಛಿದ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಚಿತ್ವಾ ಲ್ಯಪ್ ತ್ವಾ ಪ್ರತ್ಯಯಾಂತಮವ್ಯಯಂ, ಆಸಂ ಆಸಂ ಸಾರಿ ಅಂಸಂ ಅಂದ್ರೆ ತೋಳನ್ನು, ಚಿತ್ವಾ ಅಂಸಂ ತಸ್ಯ ರಾಕ್ಷಸಃ, ಆ ರಾಕ್ಷಸನ ತೋಳನ್ನ ಕತ್ತರಿಸಿ, ಬಿದ್ದು ಹೋದ ತೋಳನ್ನೇ ಮತ್ತೆ ಕತ್ತರಿಸಿ, ತೇನೈವ ಸಿಂಹನಾದೋಗ್ರಹ, ಆಗಲೇ ಜೋರಾಗಿ ಸಿಂಹನಾದವನ್ನ ಮಾಡ್ತಾ ಅದೇ ಖಡ್ಗದಿಂದ ಪರಾನ್ ಅಖಂಡಯತ್ ಶತ್ರುಗಳನ್ನ ಸಂಹರಿಸಿದ. ಸುಧಾ ಅವರು ಹೇಳಿ. ಪ್ರಜಂಗಯೂಪಾಕ್ಷಯುತ
ಪ್ರಜಂಘಯೂಪಾಕ್ಷಯುತಃ ಪ್ರಜಂಘಯೂಪಾಕ್ಷಯುತಃ.
ಶೋಣಿತಾಕ್ಷೋಭ್ಯ ಶೋಣಿತಾಕ್ಷೋಭ್ಯಯಾದ್ಗದೀ
ಶೋಣಿತಾಕ್ಷೋಭ್ಯಯಾದ್ಗದಿ ಶೋಣಿತಾಕ್ಷೋಭ್ಯಯಾದ್ಗದಿ.
ಅಂಗದೋ ವಾರಯಾಮಾಸ
ಅಂಗದೋ ವಾರಯಾಮಾಸ ಅಂಗದೋ ವಾರಯಾಮಾಸ.
ತಾನ್ಮೈಂದ ವಿವಿಧ ವಿವಿಧಾನ್ವಿತ
ತಾನ್ಮೈಂದ ವಿವಿಧಾನ್ವಿತಃ ತಾನ್ಮೈಂದ ವಿವಿಧಾನ್ವಿತಃ.
ಹ್ಮ್ ಪ್ರಜಂಘ ಯೂಪಾಕ್ಷ ಇವರಿಬ್ಬರಿಂದ ಕೂಡಿಕೊಂಡ ಶೋಣಿತಾಕ್ಷ ಗದೀ ಕೈಯಲ್ಲಿ ಗದ ಹಿಡಿದುಕೊಂಡು ಅಭ್ಯಯಾತ್ ಯುದ್ಧಕ್ಕಾಗಿ ಮತ್ತೆ ನುಗ್ಗಿದ, ಯುದ್ಧದ ಮಧ್ಯದಲ್ಲಿ ನುಗ್ಗಿದ. ಆಗ ತಾನ್ ಅವರೆಲ್ಲರನ್ನೂ ಕೂಡ ಮೈಂದ ವಿವಿಧಾನ್ವಿತಃ ಮೈದ ಮತ್ ಮೈಂದ ಮತ್ತು ವಿವಿಧ ಅನ್ನುವ ಇಬ್ಬರು ಕಪಿವೀರರನ್ನ ಸೇರಿಕೊಂಡು ಅಂಗದಹ ವಾರಯಾಮಾಸ ಅವರೆಲ್ಲರನ್ನು ಕೂಡ ಹಿಂದ ಕಟ್ಟಿದ. ಪ್ರಜಂಗ, ಯೂಪಾಕ್ಷ ಮತ್ತು ಶೋಣಿತಾಕ್ಷ ಮೂವರು ಜನ ಸೇರಿ ಈ ಯುದ್ಧಕ್ಕಾಗಿ ಸಿದ್ಧರಾದಾಗ ಅದೇ ಜಾಗಕ್ಕೆ ಅಂಗದ ತಾನು ಮೊದಲೇ ಬಂದು ಸಿದ್ಧತೆ ಮಾಡಿಕೊಂಡಿದ್ದಾಗ ಕೆಲವು ಸೂಕ್ಷ್ಮ ಸಲಹೆಗಳನ್ನ ಗುಂಪಿನಲ್ಲಿ ಆಗಬಹುದಾದ ತಡೆಯನ್ನು ಸ್ವೀಕರಿಸುವ ಹಿನ್ನೆಲೆಯಲ್ಲಿ ಮೈಂದ ವಿವಿಧರನ್ನ ಸರಿಯಾದ ರೀತಿ ಮಾರ್ಗದರ್ಶನ ಮಾಡುವುದಕ್ಕೋಸ್ಕರ ಈ ಯುದ್ಧವನ್ನ ಪರಸ್ಪರ ಆಗ್ತಾ ಇರುವ ಹಾನಿಯನ್ನ ತಪ್ಪಿಸಿದ. ಸಾಕು. ಶ್ರೀಹರಿ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.